ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 2, ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 27. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರ್ಯರ್ಥೇ ನ ತ್ವಂ ಶೋಚಿತುಮರ್ಹಸಿ. ಅರ್ಥ: ಹುಟ್ಟಿದವನಿಗೆ ಸಾವು ನಿಶ್ಚಿತ. ಯಾರು ಸಾಯುತ್ತಾನೋ ಅವನ ಹುಟ್ಟು ನಿಶ್ಚಿತ. ಹಾಗಾಗಿ ಅನಿವಾರ್ಯವಾಗಿರುವ ವಿಷಯದ ಬಗ್ಗೆ ನೀನು ಶೋಕಿಸತಕ್ಕದ್ದಲ್ಲ. ಶ್ಲೋಕ 28. ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತಮಧ್ಯಾನಿ ಭಾರತ ಅವ್ಯಕ್ತನಿಧನಾನ್ಯೇವ ತತ್ರ ಕಾ ಪರಿದೇವನಾ. ಅರ್ಥ: ಓ ಭಾರತ, ಹುಟ್ಟಿಗೆ ಮುಂಚೆ ಅವ್ಯಕ್ತವಾಗಿದ್ದ ಜೀವಿಗಳು ಹುಟ್ಟು ಮತ್ತು ಸಾವಿನ ಮಧ್ಯೆ ವ್ಯಕ್ತವಾಗುತ್ತವೆ ಮತ್ತು ಮರಣಾನಂತರ ಪುನಃ ಅವ್ಯಕ್ತವಾಗುತ್ತವೆ. ಹೀಗಿರುವಾಗ ಶೋಕಿಸುವುದಕ್ಕೆ ಕಾರಣವೆಲ್ಲಿಯದ್ದು? ಶ್ಲೋಕ 29. ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವದ್ವದತಿ ತಥೈವ ಚಾನ್ಯಃ ಆಶ್ಚರ್ಯವಚ್ಚೈನಮನ್ಯಃ ಶೃಣೋತಿ ಶ್ರುತ್ವಾಪ್ಯೇನಂ ವೇದ ನ ಚೈವ ಕಶ್ಚಿತ್. ಅರ್ಥ: ಕೆಲವರು ಆತ್ಮವನ್ನು ಆಶ್ಚರ್ಯದಿಂದ ನೋಡುತ್ತಾರೆ, ಕೆಲವರು ಇದನ್ನು ಆಶ್ಚರ್ಯಕರವೆಂಬಂತೆ ವರ್ಣಿಸುತ್ತಾರೆ, ಮತ್ತೆ ಕೆಲವರು ಇದನ್ನು ಆಶ್ಚರ್ಯದಿಂದ ಕೇಳುತ್ತಾರೆ, ಇನ್ನು ಕೆಲವರು ಇದರ ಬಗ್ಗೆ ಕೇಳಿದ ನಂತರವೂ ಕೂಡ ಇದನ್ನು ತಿಳಿಯದೇ ಹೋಗುತ್ತಾರೆ. ಶ್ಲೋಕ 30. ದೇಹೀ ನಿತ್ಯಮವಧ್ಯೋಯಂ ದೇಹೇ ಸರ್ವಸ್ಯ ಭಾರತ ತಸ್ಮಾತ್ ಸರ್ವಾಣಿ ಭೂತಾನಿ ನ ತ್ವಂ ಶೋಚಿತುಮರ್ಹಸಿ. ಅರ್ಥ: ಓ ಭರತವಂಶಜನೇ, ಎಲ್ಲ ಜೀವಿಗಳ ದೇಹದೊಳಗೆ ವಾಸವಾಗಿರುವ ಪ್ರತ್ಯೇಕ ನಿತ್ಯಾತ್ಮವನ್ನು ಎಂದೂ ನಾಶಪಡಿಸಲಾಗದು. ಹಾಗಾಗಿ ನೀನು ಯಾರಿಗೋಸ್ಕರವೂ ಶೋಕಿಸಕೂಡದು.
ಶ್ಲೋಕ 31. ಸ್ವಧರ್ಮಮಪಿ ಚಾವೀಕ್ಷ್ಯ ನ ವಿಕಂಪಿತುಮರ್ಹಸಿ ಧರ್ಮಾರ್ಥಿಯುಧಾಚ್ಛೇಯೇನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ. ಅರ್ಥ: ಅದೂ ಅಲ್ಲದೆ ಕ್ಷತ್ರಿಯನಾದ ನಿನ್ನ ಸ್ವಧರ್ಮವನ್ನು ಪರಿಗಣಿಸಿದರೆ ಒಬ್ಬ ಯೋಧನಿಗೆ ಧರ್ಮವನ್ನು ಎತ್ತಿ ಹಿಡಿಯುವ ಸಲುವಾಗಿ ಯುದ್ಧದಲ್ಲಿ ಹೋರಾಡುವುದಕ್ಕಿಂತ ಉತ್ತಮವಾದ ಕಾರ್ಯವಿಲ್ಲ. ಆದ್ದರಿಂದ ನೀನು ಖಂಡಿತವಾಗಿ ವಿಚಲಿತನಾಗಕೂಡದು. ಶ್ಲೋಕ 32. ಯದೃಚ್ಛಯಾ ಚೋಪಪನ್ನಂ ಸ್ವರ್ಗದ್ವಾರಮಪಾವೃತಂ ಸುಖಿನಃ ಕ್ಷತ್ರಿಯಃ ಪಾರ್ಥ ಲಭಂತೆ ಯುದ್ಧಮೀದೃಶಂ. ಅರ್ಥ: ಓ ಪಾರ್ಥ, ತಾನಾಗಿಯೇ ಒಲಿದು ಬಂದಿರುವ ಈ ಯುದ್ಧವು ನಿನಗೆ ಸ್ವರ್ಗದ ಬಾಗಿಲನ್ನು ತೆರೆದಿದೆ. ಮಹಾಭಾಗ್ಯಶಾಲಿಗಳಾದ ಯೋಧರಿಗೆ ಮಾತ್ರ ಇಂತಹ ಯುದ್ಧದಲ್ಲಿ ಹೋರಾಡುವ ಅವಕಾಶವು ಒದಗಿ ಬರುತ್ತದೆ. ಮುಂದಿನ ಭಾಗದಲ್ಲಿ ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.